ಕಾಂಗ್ರೆಸ್ ಏನು ಹೇಳುತ್ತೆ ಡೈರೆಕ್ಟಾಗಿ ಅದನ್ನು ಹೇಳ್ಬಿಡುತ್ತೆ, ಅದರಲ್ಲಿ ಏನು ಕನ್ಫ್ಯೂಷನ್ಸ್ ಇರಲ್ಲ. ಟಿಕೆಟ್ ಫ್ರೀ ಅಂದರೆ ಟಿಕೆಟ್ ಫ್ರೀ ಅಷ್ಟೇ, ಖುಷಿ ಏನು ಅನಿಸಿಲ್ಲ. ಏನಕ್ಕಂತಂದರೆ ಜನ ಯಾವ್ದು ಹಾಳಾಗಬೇಕು ಅದೆಲ್ಲ ಬೆಲೆ ಇಳಿ ಇಳಿಕೆ ಆಗಿದೆ. ಎಲೆಕ್ಟ್ರಿಕ್ ಕಾರ್ಗಳು ಯಾರೇ ತಗೋತಾರೆ? ಇವಾಗ ಎಲ್ಲ ಕಡೆ ಬ್ಲಾಸ್ಟ್ ಆಗಿಬಿಟ್ಟು ಎಲ್ಲರೂ ಸಾಯ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ಸಹ ಹೇಳ್ತಾ ಇದ್ರು, ಕೇಂದ್ರ ಬಜೆಟ್ ಮೇಲೆ ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ನಂಬಿಕೆ ಇಲ್ಲ, ಹುಸಿ ಬಜೆಟ್ ಅನ್ನು ಕೇಂದ್ರ ಸರ್ಕಾರ ಮಂಡಿಸುತ್ತೆ ಅನ್ನುವಂಥ ಒಂದು ಹೇಳಿಕೆಯನ್ನ ನೀಡಿದ್ರು. ಅದೆಲ್ಲ ಒಂದ್ ಕಡೆ ನಿಜ ಆಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸುತ್ತೆ.
ವಿದೇಶಿ ಬಟ್ಟೆಗಳಿಗೆ ಅಂತೆ, ಬಟ್ಟೆಗಳಿಗೆ ಅವಶ್ಯಕತೆ ಇರೋದಕ್ಕೆ ಕಮ್ಮಿ ಮಾಡಿಲ್ಲ, ಅವಶ್ಯ ಅವಶ್ಯಕತೆ ಯಾವ್ದು ಇಲ್ವೋ ಅದಕ್ಕೆಲ್ಲ ಕಡಿಮೆ ಮಾಡಿದ್ದಾರೆ.
ಅವಶ್ಯಕತೆ ಇರೋದಕ್ಕೆ ಕಮ್ಮಿ ಮಾಡಿಲ್ಲ. ಹ್ಮ್.
ಆ ಬೇಡಿಕೆಯನ್ನು ಈಡೇರಿಸೋ ನಿಟ್ಟಿನಲ್ಲಾಗಲಿ ಅಥವಾ ಕರ್ನಾಟಕಕ್ಕಾಗಲಿ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ಗಾಗಲಿ ಯಾವುದೇ ರೀತಿಯ ಘೋಷಣೆಯನ್ನು ಕೊಟ್ಟಿಲ್ಲ. ಸಾಲ ಮಿತಿಯನ್ನು ಹೆಚ್ಚ ಹೆಚ್ಚಳ ಮಾಡಿದ್ದಾರೆ. ಇದರ ಇದರ ಹೊರತಾಗಿ ಬೇರೆ ಯಾವುದೇ ರೈತರ ಘೋಷಣೆಗಳಾಗಲಿ ಅಥವಾ ಇನ್ನೊಂದಿಷ್ಟು ಏನು ಮಧ್ಯಮ ವರ್ಗದವ್ರಿಗೆ ಆ ಥರದ್ದು ಒಂದಿಷ್ಟು ಸಿಕ್ಕಿಲ್ಲ.
ಸೊ ಎಲ್ಲೋ ಒಂದು ಕಡೆ ಆ, ತನ್ನ ಮಿತ್ರ ಪಕ್ಷಗಳನ್ನ ಹೇಗೆ ತನ್ನತ್ತ ಸೆಳೆದುಕೊಳ್ಬೋದು, ಸಮಾಧಾನ ಪಡಿಸ್ಬೇಕು ಅನ್ನೋದು ನ್ಯಾಕಾಗಿ ಬಿ ಜೆ ಪಿ ಮಾಡ್ತಿದೆ ಅಂತಲೇ ಹೇಳ್ಬೋದು.
ಸಮಾಧಾನ ಪಡಿಸ್ಬೇಕು. ಹಲೋ ಎವ್ರಿವನ್, ಕೇಂದ್ರ ಬಜೆಟ್ ಮಂಡನೆ ಆಯಿತು. ಸೊ ಬಹಳಷ್ಟು ಮಂದಿಗೆ ಖುಷಿ ಇದೆ, ಇನ್ನು ಕೆಲವರು ಇನ್ನಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಆ ನಿರೀಕ್ಷೆ ಇತ್ತು, ಅದಾಗಿಲ್ಲ, ಅದಾಗಬೇಕಾಗಿತ್ತು, ಇದಾಗಬೇಕಾಗಿತ್ತು, ಈ ಥರ ಮಾತು ಕೇಳಿ ಬರ್ತಾ ಇದೆ. ಬಟ್ ತುಂಬ ಮಂದಿಗೆ ಖುಷಿ ಕೊಟ್ಟಿರುವಂಥ ವಿಚಾರ ಅಂತ ಅಂದರೆ ಮಧ್ಯಮ ವರ್ಗದವರಿಗೆ ತೆರಿಗೆ ವಿನಾಯಿತಿ, ಆದಾಯ ತೆರಿಗೆ ವಿನಾಯಿತಿ ಹನ್ನೆರಡು ಲಕ್ಷದ ತನಕ ಕಟ್ಟೋ ಹಾಗಿಲ್ಲ ವಾರ್ಷಿಕ ಆದಾಯದಲ್ಲಿ. ಸೊ ಈ ವಿಚಾರ ತುಂಬ ಖುಷಿ ಕೊಟ್ಟಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಬಜೆಟ್ ಬಗ್ಗೆ ನಮ್ಮ ಆಫೀಸ್ನವರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ಅವ್ರಿಗೆ ಯಾವ ವಿಚಾರದಲ್ಲಿ ಖುಷಿಯಾಗಿದೆ, ಯಾವ್ದಾಗಬೇಕಾಗಿತ್ತು, ಏನಾದರೂ ನಿರೀಕ್ಷೆ ಇತ್ತಾ, ಅದು ಹುಸಿ ಆಯ್ತಾ ಅಥವಾ ನಿಜ ಆಯ್ತಾ, ಇದೆಲ್ಲದ್ರ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ರೇಷ್ಮಾ, ಬಜೆಟ್ ಮಂಡನೆ ಆಯಿತು, ಸೊ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ, ಖುಷಿ ಇದೆಯಾ ಅಥವಾ ಇನ್ನೂ ಏನಾದರೂ ಆಗಬೇಕಾಗಿತ್ತು ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಸ್ವಲ್ಪ ನಮ್ಮ ಎಕ್ಸೆಪ್ಟೇಷನ್ ಜಾಸ್ತಿನೇ ಇತ್ತು. ಏನೋ ಕೊಡ್ಬೋದು ಅಂದರೆ ರೈತರಿಗಿರ್ಬೋದು, ಮಹಿಳೆಯರಿರ್ಬೋದು. ಈಗಾಗಲೇ ಸಾಕಷ್ಟು ಗ್ಯಾರಂಟಿ ಯೋಜನೆಗಳ ನಂತರ ಕೇಂದ್ರ ಸರ್ಕಾರ ಏನಾದರೂ ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನು ತರುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಸ್ವಲ್ಪ ಮಟ್ಟಿಗೆ ಕೆಲವೊಂದು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದು ಕೃಷಿ ಇರ್ಬೋದು ಅಥವಾ ಮಹಿಳೆಯರಿಗಿರ್ಬೋದು. ಈಗಾಗಲೇ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಈಗಾಗಲೇ ಐದು ಲಕ್ಷದವರೆಗೂ ಅಂದರೆ ಐದು ವರ್ಷದೊಳಗೆ ಒಂದು ಸಾಲವನ್ನು ಕೊಡುತ್ತೆ. ಅದು ಒಂದು ಐದು ವರ್ಷದೊಳಗೆ ಆ ಒಂದು ಸಾಲವನ್ನು ತೀರಿಸ್ಬೋದು ಅನ್ನುವಂಥ ಒಂದು ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ನೀಡಿರುವಂಥದ್ದು. ಅದೇ ಅಲ್ಲದೆ ಮಹಿಳೆಯರಿಗೆ ಸಂಬಂಧಿಸಿದಂತೆ ಅಂದರೆ ಯಾರೆಲ್ಲ ಉದ್ಯಮವನ್ನು ಮಾಡ್ತಾರೆ ಅಂತಹ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಹ ಸಾಲ ಸೌಲಭ್ಯವನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇನ್ನು ಈಗಾಗಲೇ ಸಹಜವಾಗಿ ಮಧ್ಯಮ ವರ್ಗದವರಿಗೆ ಸಾಕಷ್ಟು ನಿರೀಕ್ಷೆ ಇರುತ್ತೆ, ಯಾವುದಾದ್ರೂ ಬೆಲೆ ಇಳಿಕೆ ಆಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮಹಿಳೆಯರು ಸಹ ಸಾಕಷ್ಟು ನಿರೀಕ್ಷೆಯನ್ನ ಮಾಡಿದ್ರು, ಈ ಬಾರಿ ಬಂಗಾರದ ಬೆಲೆ ಕಡಿಮೆ ಆಗುತ್ತಾ ಅಂತ. ಆದರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಅಂದರೆ ಬಂಗಾರದ ಬೆಲೆಯಲ್ಲಿ ಅಷ್ಟೊಂದು ಕಡಿಮೆ ಇಲ್ಲ. ಕೇವಲ ಅಂದರೆ ಕ್ಯಾನ್ಸರ್ ಔಷಧಿ ಇರ್ಬೋದು, ಜೊತೆಗೆ ಸ್ವದೇಶಿ ಬಟ್ಟೆಗಳಿರ್ಬೋದು, ಮ ಅದೇ ಅಲ್ಲದೆ ಎಲೆಕ್ಟ್ರಿಕ್ ವಸ್ತುಗಳು, ಮೊಬೈಲ್ ಒಂದು ದರವನ್ನು ಮಾತ್ರ ಕೇಂದ್ರ ಸರ್ಕಾರ ಇಳಿಕೆಯನ್ನ ಮಾಡಿದೆ. ಸಾಕಷ್ಟು ನಿರೀಕ್ಷೆ ಇತ್ತು, ಆ ಒಂದು ನಿರೀಕ್ಷೆ ಎಲ್ಲ ಒಂದ್ ಕಡೆ ಹುಸಿ ಆಯ್ತು ಅಂತಾನೆ ಹೇಳ್ಬೋದು.
ಇನ್ನು ಎಲ್ ಪಿ ಜಿ ಪ್ರೈಸ್ ಕಮ್ಮಿ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿರೋದ್ರಿಂದ ಇದು ಒಂದು ರೀತಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಅನ್ಸುತ್ತಲ್ವಾ?
ಖಂಡಿತವಾಗ್ಲು, ಯಾಕಂದ್ರೆ ಈ ಹಿಂದೆಯೂ ಸಹ ಎಲ್ಲೊಂದ್ ಕಡೆ ಪದೇ ಪದೇ ಕೇಂದ್ರ ಸರ್ಕಾರ ಎಲ್ ಪಿ ಜಿ ದರವನ್ನ ಏರಿಕೆ ಮಾಡ್ತಾನೆ ಬಂದಿತ್ತು. ಆದ್ರೆ ಇದೀಗ ಸಾಕಷ್ಟು ನಿರೀಕ್ಷೆಯನ್ನ ಹೊಂದಿದ್ರು. ಅಂದ್ರೆ ಮಹಿಳೆಯರಿಗೆ ತಕ್ಕಂತೆ ಏನೋ ಏನೋ ನಿರೀಕ್ಷೆ ಇತ್ತು, ಆ ಒಂದು ನಿರೀಕ್ಷೆ ಹುಸಿಯಾಯಿತು ಅಂತಲೇ ಹೇಳ್ಬೋದು. ಅದಲ್ಲದೆ ಮುಂಬರುವಂತಹ ಒಂದು ದಿನಗಳಲ್ಲಿ ಸಹ ರಾಜ್ಯ ಸರ್ಕಾರ ಸಹ ಸಾಕಷ್ಟು ಒಂದು ಬೇಡಿಕೆ ಅನ್ನುವಂಥ ಕೇಂದ್ರ ಸರ್ಕಾರಕ್ಕೆ ಇಟ್ಟಿತ್ತು. ಯಾಕಂದ್ರೆ ನಿನ್ನೆ ಸಿದ್ದರಾಮಯ್ಯನವರು ಸಹ ಹೇಳ್ತಾ ಇದ್ರು, ಕೇಂದ್ರ ಬಜೆಟ್ ಮೇಲೆ ನಮ್ಗೆ ಯಾವುದೇ ರೀತಿಯಾದಂತಹ ಒಂದು ನಂಬಿಕೆ ಇಲ್ಲ, ಹುಸಿ ಬಜೆಟ್ ಅನ್ನು ಕೇಂದ್ರ ಸರ್ಕಾರ ಮಂಡಿಸುತ್ತೆ ಅನ್ನುವಂಥ ಒಂದು ಹೇಳಿಕೆಯನ್ನ ನೀಡಿದ್ರು. ಅದೆಲ್ಲ ಒಂದ್ ಕಡೆ ನಿಜ ಆಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸಿದೆ.
ಹೋಗಿ ಹಂಗಾದ್ರೆ ಕಾಂಗ್ರೆಸ್ನವರಿಗೆ ಮತ್ತೆ ಆರೋಪ ಮಾಡೋದಕ್ಕೆ ಸರಿ ಇಲ್ಲ, ಈ ಸಲದ ಬಜೆಟ್ ಸಮಾಧಾನ ಇಲ್ಲ ಅನ್ನೋದಕ್ಕೆ ಒಂದಷ್ಟು ವಿಷಯಗಳು ಸಿಗ್ತಾ ಹೋಗುತ್ತೆ ಹಾಗಾದ್ರೆ.
ಖಂಡಿತವಾಗ್ಲು. ಯಾಕಂದ್ರೆ ಯಾವುದೇ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ, ಯಾಕಂದ್ರೆ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಟೀಕೆ ಟಿಪ್ಪಣಿಗಳು ಸಹಜ. ಆದ್ರೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಏನು ಮಧ್ಯಮ ವರ್ಗದವರು ನಿರೀಕ್ಷೆಗೆ ತಕ್ಕಂತ ಒಂದು ಬಜೆಟ್ ಅನ್ನ ನೀಡಿಲ್ಲ ಅಂತಾನೆ ಹೇಳ್ಬೋದು.
ಓಕೆ, ಇನ್ನು ಟ್ಯಾಕ್ಸ್ ವಿಚಾರದಲ್ಲಿ ಖುಷಿ ಇದೆಯಾ? ಹನ್ನೆರಡು ಲಕ್ಷ ತನಕ ಕಟ್ಟೋ ಹಾಗಿಲ್ಲ ಅನ್ನೋ ವಿಚಾರ ಹದಿನೈದು ಲಕ್ಷ ತನಕ ಎಕ್ಸ್ಪೆಕ್ಟೇಷನ್ ಇತ್ತು.
ಖಂಡಿತವಾಗ್ಲು ಸಾಕಷ್ಟು ಮಧ್ಯಮ ವರ್ಗದ ಇತ್ತು.
ಹ್ಮ್
ಹೌದು, ಖಂಡಿತವಾಗ್ಲೂ ಹದಿನೈದು ಲಕ್ಷ ತನಕ ಇತ್ತು. ಆದ್ರೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗ್ಲಿ ಅಂತ ಹನ್ನೆರಡು ಲಕ್ಷದವರೆಗೂ ತೆರಿಗೆಯನ್ನು ವಿನಾಯಿತಿ ಮಾಡಿರುವಂತದ್ದು ಸ್ವಲ್ಪ ಮಟ್ಟಿಗೆ ಖುಷಿ ಇದೆ ಅಂತಾನೆ ಹೇಳ್ಬೋದು.
Okay, thank you.
Thank you.
So Sunita, budget ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ? ಖುಷಿ ಇದೆಯಾ? ಅಂದ್ಕೊಂಡಿದ್ದೆಲ್ಲ ಬಜೆಟ್ನಲ್ಲಿ ಈಡೇರಿದೆ ಅಂತ ಅನ್ನಿಸ್ತಾ ಇದೆಯಾ ಹೇಗೆ?
ಪರ್ಸ್ನಲಿ ನನಗೆ ಕೇಳಿದ್ರೆ ಬಜೆಟ್ ಬಗ್ಗೆ ಸೀರಿಯಸ್ಲಿ ನನಗೇನು ಖುಷಿ ಅನ್ನಿಸ್ತಾ ಇಲ್ಲ. ಯಾಕಂದರೆ ತೆರಿಗೆ ವಿನಾಯಿತಿ ಅಂತ ಹೇಳಿದ್ದಾರೆ. ಸೊ ತುಂಬ ಕನ್ಫ್ಯೂಷನ್ಸ್ ಇದೆ ಆ ತೆರಿಗೆ ವಿನಾಯಿತಿಯಲ್ಲಿ. ಏನು ಅಂತಂದರೆ ಇವಾಗ ನಾನು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾ ಇಲ್ಲ. ಸೊ ಬಿ ಅವ್ರು ಏನಾದರೂ ಯೋಜನೆಗಳನ್ನ ಜಾರಿಗೆ ತಂದರೆ ಅವ್ರದ್ದು ಕ್ಲಿಯರ್ ಆಗಿರುತ್ತೆ. ಏನೇ ಜ ಇವಾಗ ಬಸ್ ಫ್ರೀ ಅಂತಂದರೆ ಆಯಿತು ಫ್ರೀ. ಇಲ್ಲಿ ತೆರಿಗೆಯಲ್ಲಿ ನೋಡಿ ನೀವು ಇಷ್ಟು ಪರ್ಸೆಂಟ್ ಹನ್ನೆರಡು ಪ ಅಂದರೆ ಹನ್ನೆರಡು ಲಕ್ಷ ಯಾರು ತಗೋತಾರೆ ಅವರಿಗೆ ಇಷ್ಟು ಪರ್ಸೆಂಟು ಅಂತ ಹೇಳಿ ಅವರು ಕಡಿಮೆ ಮಾಡಿದ್ದಾರೆ. ಬಟ್ ಅದರಲ್ಲಿ ಇವಾಗ ನಾಲ್ಕರಿಂದ ಎಂಟು ಲಕ್ಷ ಯಾರು ಸ್ಯಾಲ್ರಿ ತಗೋತಾರೆ ಅವರಿಗೆ ಇಷ್ಟು ಪರ್ಸೆಂಟು ಅಂತ ಕಟ್ ಮಾಡಿ ಅದು ಮತ್ತೆ ತಿರ್ಗಾ ರೀಫಂಡ್ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಸೊ ಆ ಥರ ಕನ್ಫ್ಯೂಷನ್ಸ್ ಬೇಡ ಆಗಿತ್ತು. ವಿನಾಯಿತಿ ಅಂತ ಅಂದಾಗ ವಿನಾಯಿತಿ ಅಷ್ಟೇ, ಅದು ರೀಫಂಡ್ ಆಗೋದು ಅಥವಾ ಅದನ್ನು ವಾಪಸ್ ಕೊಡೋದಾಗಿರ್ಬೋದು ಅಥವಾ ವಾಪಸ್ ಬ ಇದು ಮಾಡೋದಾಗಿರ್ಬೋದು, ಆ ಥರ ಕನ್ಫ್ಯೂಷನ್ಸ್ ಎಲ್ಲ ಬೇಡ ಆಗಿತ್ತು. ಸೊ ಹೀಗಾಗಿ ಜನಸಾಮಾನ್ಯರಿಗೆ ಹೊರೆಯಾಗುವಂತಹ ವಿನಾಯಿತಿ ಇಲ್ಲಿ ಬೇಕಾಗಿರಲಿಲ್ಲ. ಯಾಕಂದರೆ ಎಷ್ಟೋ ಅನುದಾನಗಳನ್ನ ಪಡೆಯೋದೇ ಕಷ್ಟ ಇದೆ ಇವತ್ತಿನ ನಾಳೆ. ಜನ ಏನಾದರೂ ಅನುದಾನ ಅಂತ ಬಂತು ಅಂತಂದರೆ ಅಲ್ಲಿ ಹೋಗೋದು, ಅದನ್ನು ತಗೊಳ್ಳೋದು, ಅದನ್ನು ಪಡ್ಕೊಳ್ಳೋದೇ ಕಷ್ಟ ಇದೆ. ಅಂಥದ್ರಲ್ಲಿ ವಿನಾಯಿತಿ ಅಂತ ಬಂದಾಗ ನೀವು ಕ್ಲಿಯರ್ ಆಗಲಿ ಇರಲಿ ಅಂತ ನಂದು ಒಪಿನಿಯನು. ಇವಾಗ ನೀವು ವಿನಾಯಿತಿ ಕೊಟ್ಟಿದ್ದೀರಾ, ಓಕೆ, ಅದು ಅಷ್ಟು ಕಟ್ಟಾಗುತ್ತೆ ಮತ್ತು ತಿರ್ಗಾ ರೀಫಂಡ್ ಆಗುತ್ತೆ, ಅಷ್ಟೆಲ್ಲ ಕನ್ಫ್ಯೂಷನ್ಸ್ ಬೇಡ ಆಗಿತ್ತು ಅಂತ ನನಗೆ ಅನ್ಸುತ್ತೆ.
ಅಂದರೆ ಈಗ ನೆಕ್ಸ್ಟ್ ವೀಕ್ ಅದನ್ನು ಹೊಸ ತೆರಿಗೆ ನೀತಿಯನ್ನು ಮಂಡನೆ ಮಾಡಬೇಕು ಅಂತಿರೋದ್ರಿಂದ ಕನ್ಫ್ಯೂಷನ್ಸ್ ಕ್ಲಿಯರ್ ಆಗುತ್ತೋ ಏನೋ, we don't know ಅಲ್ಲ.
ಎಸ್, ಅದು ನಿಜಾನೇ. ಕ್ಲಿಯಾರಿಟಿ ಇದ್ದರೆ ಒಳ್ಳೆಯದು ಅಂತ ನಾನು ಇಲ್ಲಿ ಯಾರು ಪರನೂ ಮಾತಾಡ್ತಾ ಇಲ್ಲ, ವಿರೋಧನೂ ಮಾತಾಡ್ತಾ ಇಲ್ಲ. ಈಸಿ ಬಸ್ ಫ್ರೀನೋ ಅಥವಾ ಇಷ್ಟು ನಾವು ಕೊಡ್ತೀವಿ ಹಣ ಅಂತ ಬಂದರೆ ಕಾಂಗ್ರೆಸ್ ಏನು ಹೇಳುತ್ತೆ ಡೈರೆಕ್ಟಾಗಿ ಅದನ್ನು ಹೇಳ್ಬಿಡುತ್ತೆ. ಅದರಲ್ಲಿ ಏನು ಕನ್ಫ್ಯೂಷನ್ಸ್ ಇರಲ್ಲ. ಟಿಕೆಟ್ ಫ್ರೀ ಅಂದರೆ ಟಿಕೆಟ್ ಫ್ರೀ ಅಷ್ಟೇ. ಇವಾಗ ನೋಡಿ ತೆರಿಗೆ ಅಂತ ಬಂದಾಗ ಇಲ್ಲಿ ಓಕೆ ನೀವು ಇರಬಹುದು, ಬಟ್ ಜನಗಳಿಗೆ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ ಅಷ್ಟೇ. ಇಷ್ಟು ಕಷ್ಟ ಕ ಅವ್ರು ಸಹ ಇಷ್ಟು ಕಟ್ಟಾಗಿದೆ ಅಂದರೆ ಮತ್ತೆ ತಿರ್ಗಾ ರೀಫಂಡ್ ಆಗುತ್ತೆ, ಯಾವಾಗಾಗುತ್ತೆ, ಏನಾಗುತ್ತೆ, ಅದ್ರ ಹಿಂದೆ ಬೀಳ್ಬೇಕಾ, ಅವ್ರು ಓಡಬೇಕಾ, ಅವ್ರಿಗೆ ಎಷ್ಟೋ ಕೆಲಸಗಳಿರುತ್ತೆ, ಅದೆಲ್ಲ ಕನ್ಫ್ಯೂಷನ್ಸ್ ಬೇಡ ಆಗಿತ್ತು ನನ್ನ ಪ್ರಕಾರ.
ಆಮೇಲೆ ಇನ್ನು ಇನ್ನು ಕೆಲವೊಂದು ರೇಟ್ ಕಮ್ಮಿ ಆಗಿದೆ ಅಂತ, ಈಗ ಕೆಲವೊಂದು ಬಟ್ಟೆ ಆಗಿರಬಹುದು, ಹತ್ತಿ ಬಟ್ಟೆ ಜೊತೆಗೆ ಸ್ಮಾರ್ಟ್ ಫೋನ್ ಇವೆಲ್ಲ ಕಮ್ಮಿ ಆಗಿರೋದಕ್ಕೆ ಖುಷಿ ಇದೆಯಾ? ಏನಾದರೂ ನೆಕ್ಸ್ಟ್ ಫೋನ್ ತೊಗೊಳೋದಕ್ಕೆ ಪ್ಲ್ಯಾನ್ ಹಾಕ್ತಿದ್ದೀರಲ್ಲ, ಕಮ್ಮಿ ಆಯಿತಾ ಅಂದ ತಕ್ಷಣ?
ನನಗೆ ತುಂಬ ಏನು ಖುಷಿ ಏನೋ ಅನಿಸಿಲ್ಲ.
ಓಕೆ.
ಏನಕ್ಕಂತಂದರೆ ಜನ ಯಾವ್ದು ಹಾಳಾಗಬೇಕು ಅದೆಲ್ಲ ಬೆಲೆ ಇಳಿ ಇಳಿಕೆ ಆಗಿದೆ.
ಹಾಂ ಹಾಂ
ಎಲೆಕ್ಟ್ರಿಕ್ ಕಾರ್ಗಳು ಯಾರೀ ತಗೋತಾರೆ? ಇವಾಗ ಎಲ್ಲ ಕಡೆ ಬ್ಲಾಸ್ಟ್ ಆಗಿಬಿಟ್ಟು ಎಲ್ಲರೂ ಸಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಸಾಯ್ತಾ ಇದ್ದಾರೆ ಇನ್ the sense ಆ ಕಂಪ್ನಿಗಳಿಗೆ ಹತ್ಕೊಂಡು ಬೆಂಕಿ ಉಳಿದು ಪ್ರಾಬ್ಲಮ್ ಆಗ್ತಾ ಇದೆ.
ಪ್ರಾಬ್ಲಮ್ ಆಗ್ತಿದೆ. ಹ್ಮ್
ಅಂಥದ್ರಲ್ಲಿ ಅಂಥದಕ್ಕೆಲ್ಲ ಬೆಲೆ ಇಳಿಕೆ ಮಾಡಿದ್ರೆ ಜನ ಯಾರು ತಗೋತಾರೆ?
ಹ್ಮ್
ಇವು ಒಂದು ಕಾರ್ ಕಾರ್ದು ಬೆಲೆನ ಕಡಿಮೆ ಮಾಡಿ, ಮೊಬೈಲ್, ಈಗ ಮೊಬೈಲ್ ಇಟ್ಕೊಂಡು ಎಷ್ಟೋ ಜನ ಯೂಸ್ ಮಾಡ್ತೀವಿ ನಾವು, ಒಳ್ಳೇದಕ್ಕೆ ಯೂಸ್ ಮಾಡ್ತೀವಿ ಅಂದ್ರೂ ಜನ ಅದನ್ನು ಜಾಸ್ತಿ ಒಳ್ಳೇದಕ್ಕಿಂತ ಕೆಟ್ಟದ್ದು ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು.
ಅದ್ರ ಬೆಲೆ ಕಡಿಮೆ ಮಾಡಿಬಿಟ್ಟು ಏನು ಯೂಸ್ ಇದೆ ನನಗೆ ಅರ್ಥ ಆಗಲಿಲ್ಲ.
ಹ್ಮ್ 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 ಹ್ಮ್
ಸೊ ಔಷಧಿ ಓಕೆ, ನಾನು ಅದನ್ನು ಅಗ್ರಿ ಮಾಡ್ತೀನಿ. ಕ್ಯಾನ್ಸರ್ ಔಷಧಿ ಅದನ್ನು ಕಡಿಮೆ ಮಾಡಿದ್ದಕ್ಕೆ ಓಕೆ, ಅದು ಫ್ರೀ ಕೊಟ್ಟರು ನನಗೆ ಖುಷಿ ಆಗ್ತಿತ್ತೇನೋ. ಬಟ್ ತುಂಬ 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 ಅಂದರೆ ಈ ಮೊಬೈಲ್ ಆಗಿರ್ಬೋದು, ಎಲೆಕ್ಟ್ರಿಕ್ ಕಾರ್ ಆಗಿರ್ಬೋದು, ಈ ಥರದಕ್ಕೆಲ್ಲ ಬೇಡ ಆಗಿತ್ತು.
ಹೌದು,
ಆಮೇಲೆ ವಿದೇಶಿ ಬಟ್ಟೆಗಳಿಗೆ ಅಂತೆ, ಬಟ್ಟೆಗಳಿಗೆ ಅವಶ್ಯಕತೆ ಇರೋದಕ್ಕೆ ಕಮ್ಮಿ ಮಾಡಿಲ್ಲ, ಅವಶ್ಯ ಅವಶ್ಯಕತೆ ಯಾವ್ದು ಇಲ್ವೋ ಅದಕ್ಕೆಲ್ಲ ಕಡಿಮೆ ಮಾಡಿದ್ದಾರೆ.
ಅವಶ್ಯಕತೆ ಇರೋದಕ್ಕೆ ಕಮ್ಮಿ ಮಾಡಿಲ್ಲ. ಹ್ಮ್
ಸೊ ನನಗೇನೋ ಒಂಥರ ಕಸಿವಿಸಿ ಇದೆ ಈ ಒಂದು ಬಜೆಟ್, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಓಕೆ, ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದಾ?
ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು.
Okay okay thank you.
Okay, thank you.
So ನಮ್ಮ ಟೀಮ್ನ ಶಂಕರಪ್ಪ ಅವರು ಬಜೆಟ್ ಬಗ್ಗೆ ಅವರ ಒಪಿನಿಯನ್ ಏನಿದೆ ಅಂತ ಹೇಳ್ತಾರೆ. ಸೊ ಕೇಳೋಣ, ಹೇಗನ್ನಿಸ್ತು ಬಜೆಟ್?
ಪರವಾಗಿಲ್ಲ ಮೇಡಮ್, ಬಟ್ ಯಾವುದೇ ಬಜೆಟ್ ಆದರೂ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಅಥವಾ ನಾವು ಸ್ಟೇಟ್ ಗೌರ್ಮೆಂಟ್ ಆಗಲಿ ಮಿಶ್ರ ಪ್ರತಿಕ್ರಿಯೆ ಇದ್ದಿದ್ದೆ.
ಹ್ಮ್ ಹ್ಮ್
ಸೊ ಈಗ ಕರ್ನಾಟಕ ಮತ್ತು ಬೆಂಗಳೂರು ನೋಡೋದಾದರೆ ಈ ಹಿಂದೆ ಒಂದು ವಾರದಿಂದನೇ ನಮ್ಮ ಈ ಕರ್ನಾಟಕ ಸರ್ಕಾರ ಬೆಂಗಳೂರಲ್ಲಿ ಈ ಟನಲ್ ಪ್ರಾಜೆಕ್ಟ್ ಆಗಿರ್ಬೋದು, ಮೆಟ್ರೋ ಯೋಜನೆಗಳಾಗಿರ್ಬೋದು ಅಥವಾ ಇನ್ನಿತರ ಯೋಜನೆಗಳನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಮಾಡೋಕ್ಕೆ ಪ್ರಯತ್ನ ಪಟ್ಟಿದೆ.
ಹ್ಮ್
ಇದಕ್ಕೋಸ್ಕರನೇ ಸಾಕಷ್ಟು ಆರ್ಥಿಕ ನೆರವನ್ನು ನೀಡಬೇಕು ನೀವು ಅಂತಲೇ ಒಂದು ವಾರದಿಂದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ ಪತ್ರ ಬರೆದಿದ್ದರು.
ಹ್ಮ್
ಸೊ ಅವರು ಯಾವುದೇ ಆ ಬೇಡಿಕೆನ ಈಡೇರಿಸೋ ನಿಟ್ಟಿನಲ್ಲಾಗಲಿ ಅಥವಾ ಕರ್ನಾಟಕಕ್ಕಾಗಲಿ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ಗಾಗಲಿ ಯಾವುದೇ ರೀತಿಯ ಘೋಷಣೆಯನ್ನು ಕೊಟ್ಟಿಲ್ಲ.
ಹ್ಮ್
ಇದು ಬೆಂಗಳೂರು ಮತ್ತು ಕರ್ನಾಟಕ ಜನತೆಗೆ ಒಂಚೂರು ನಿರಾಸದಾಯಕ ಮತ್ತು ನಿರಾಶೆ ಮೂಡಿಸಿದೆ ಅಂತಲೇ ಹೇಳ್ಬೋದು, ಬೇಸರದ ಸಂಗತಿ ಅಂತಲೇ ಹೇಳ್ಬೋದು.
ಹ್ಮ್
ಇನ್ನು ರಾಜಕೀಯವಾಗಿ ನೋಡೋದಾದರೆ ಮಿಶ್ರ ಪ್ರತಿಕ್ರಿಯೆ ಇದ್ದಿದ್ದೆ.
ಹ್ಮ್
ಆದರೆ ಈ ಬಾರಿ Nirmala Sitharaman ಅವರು ಎಲ್ಲ ಇಲಾಖೆಗಳನ್ನ ಟಚ್ ಮಾಡೋಕ್ಕೆ ಹೋಗಿಲ್ಲ, ಸ್ಪೆಸಿಫಿಕ್ಕಾಗಿ ಒಂದಷ್ಟು ಕ್ಷೇತ್ರಗಳನ್ನಷ್ಟೇ ತೊಗೊಂಡಿದ್ದಾರೆ.
ಓಕೆ. ಹ್ಮ್
ಈಗ ಉದಾಹರಣೆ ಹೇಳೋದಾದರೆ ಪ್ರತಿ ಪ್ರಜೆನೂ ಶಿಕ್ಷಣ ಕಲಿಬೇಕು, ಶಿಕ್ಷಣ ಪ್ರತಿಯೊಬ್ಬರು ಕಲಿತರೂ ದೇಶ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಮ್
ಪ್ರತಿಯೊಬ್ಬ ಪ್ರಜೆನೂ ಆರೋಗ್ಯವಾಗಿದ್ದರೆ ದೇಶ ಆರೋಗ್ಯವಾಗಿದೆ ಅಂತಲೇ ಹೇಳ್ತಾರೆ. ಸೊ ಇವೆರಡು ಇಲಾಖೆಗಳನ್ನ ನೋಡೋದಾದರೆ ಇವಾಗ ಎ ಐ ಸೆಂಟರ್ನ ಐದುನೂರು ಕೋಟಿ ವೆಚ್ಚದಲ್ಲಿ ಶಿಕ್ಷಣಕ್ಕೋಸ್ಕರ ತೆರಿತೀನಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅದು ಎಲ್ಲೇ ಏನು ಅದರದ್ದು ಸ್ಥಾಪನೆ ಆಗುತ್ತೆ ಯಾವಾಗ ಅನ್ನೋದು ಶೀಘ್ರವೇ ಆದೇಶ ಬಂದಮೇಲೆ ಗೊತ್ತಾಗುತ್ತೆ.
ಹ್ಮ್
ಇನ್ನು ಆರೋಗ್ಯ ಇಲಾಖೆಯಲ್ಲಿ ಪರಿಣಾಮಕಾರಿ ಎ ಐ ತಂತ್ರಜ್ಞಾನವನ್ನು ಬಳಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಎ ಐ ತಂತ್ರಜ್ಞಾನ ಇತ್ತೀಚಿನ ದಿನಗಳಲ್ಲಿ ತುಂಬ ಎಫೆಕ್ಟಿವ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು.
ಹ್ಮ್
ಅದನ್ನು ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯಲ್ಲಿ ತರ್ತೀನಿ ಅಂದಿರೋದು ಸಂತಸ ಸಂತಸದ ವಿಚಾರನೆ ಅಂತ ಹೇಳ್ಬೋದು.
ಹ್ಮ್
ಅದನ್ನು ಬಿಟ್ಟರೆ ಒಂದಷ್ಟು ಬೆಲೆಯಲ್ಲಿ ಸಾಮಾನ್ಯ ಇದಿದೆ, ಒಂದಷ್ಟು ಉತ್ಪನ್ನಗಳ ಬೆಲೆನ ಇಳಿಕೆ ಮಾಡಿದ್ದಾರೆ. ಇದ್ರ ಹೊರತಾಗಿ ಒಂದಿಷ್ಟು ಈ ಕಿಸಾನ್ ಕಾರ್ಡು ಇರೋಂಥ ಏನು ಯಾರ್ಯಾರು ಫಲಾನುಭವಿಗಳಿದ್ದಾರೆ ರೈತರು, ಅವ್ರಿಗೆ ಮೂರು ಲಕ್ಷದಿಂದ ಐದು ಲಕ್ಷದವರೆಗೂ ಸಾಲ ಮಿತಿಯನ್ನು ಹೆಚ್ಚು ಹೆಚ್ಚಳ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದರ ಇದರ ಹೊರತಾಗಿ ಬೇರೆ ಯಾವುದೇ ರೈತರ ಘೋಷಣೆಗಳಾಗಲಿ ಅಥವಾ ಇನ್ನೊಂದಿಷ್ಟು ಏನು ಮಧ್ಯಮ ವರ್ಗದವ್ರಿಗೆ ಆ ಥರದ್ದು ಒಂದಿಷ್ಟು ಸಿಕ್ಕಿಲ್ಲ.
ಹ್ಮ್
ಎಲ್ಲ ಇಲಾಖೆಗಳನ್ನ ಟಚ್ ಮಾಡೋಕ್ಕೆ ಹೋಗದೆ ಸ್ಪೆಸಿಫಿಕ್ಕಾಗಿ ಒಂದಷ್ಟು ಇಲಾಖೆಗಳನ್ನ ಮಾತ್ರ ಐದು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಇದು ಫಿಫ್ಟಿ ಫಿಫ್ಟಿ ಬಜೆಟ್ ಅಂತಲೇ ಹೇಳ್ಬೋದು.
ಹ್ಮ್ ಓಕೆ ಓಕೆ ಇನ್ನು ಹಿತೇಶ್ ಅವ್ರು ಏನು ಹೇಳ್ತಾರೆ ಈ ಬಜೆಟ್ ಬಗ್ಗೆ? ಏ ಹೇಗೆ ಅನ್ನಿಸ್ತು ಈ ಸಲದ ಬಜೆಟ್? ನಿಮ್ಮ ಒಪಿನಿಯನ್ ಏನು?
ಈ ಬಾರಿ ಬಜೆಟ್ ಖಂಡಿತ ಈ ಬಾರಿ ಬಜೆಟ್ಟು ಮತ್ತೆ ಮಿತ್ರ ಪಕ್ಷಗಳ ಪರವಾಗಿಯೇ ಇದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಹೇಗಂದರೆ ಆಂಧ್ರ ಮತ್ತು ಬಿಹಾರಕ್ಕೆ ಈ ಸಲ ಕೂಡ ಹೆಚ್ಚು ಪ್ರಾಶಸ್ತ್ಯ ಕೊಡಲಾಗಿದೆ.
ನಾನು ಅದನ್ನೇ ಕೇಳೋಣ ಅಂತಿದ್ದೆ, ಆಂಧ್ರ ಮತ್ತೆ ಬಿಹಾರ. ಹ್ಮ್
ಕಳೆದ ಬಾರಿ ಬಜೆಟ್ನಲ್ಲೂ ಕೂಡ ಈ ಎರಡು ಪಾರ್ಟಿಗಳಿಗೆ ಅಥವಾ ಈ ಎರಡು ಪಾರ್ಟಿಗಳಿರೋ ರಾಜ್ಯಗಳಿಗೆ ತುಂಬ ಬಂಪರ್ ಗಿಫ್ಟ್ ಸಿಕ್ಕಿತ್ತು. ಈ ಸಲ ಕೂಡ ಈ ಎರಡು ರಾಜ್ಯಗಳಿಗೆ ಒಳ್ಳೆ ಬಂಪರ್ ಗಿಫ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು.
ಹ್ಮ್
ಉಳಿದ ವಿರೋಧ ಪಕ್ಷಗಳು, ಇತರ ಪಕ್ಷಗಳು ಇರುವಂಥ ಆಡಳಿತ ನಡೆಸ್ತಿರುವಂಥ ರಾಜ್ಯಗಳಿಗೆ ಈ ಬಾರಿ ಕೂಡ ನಿರಾಸೆ ಮೂಡಿದೆ.
ಹಾಗಾದ್ರೆ ಕರ್ನಾಟಕನ ಈ ಸಲ ಕನ್ಸಿಡರ್ ಮಾಡಿಲ್ಲ.
ಕರ್ನಾಟಕನ ಈ ಸಲ ಸಹ ಕಡೆಗಣನೆ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಇಲ್ಲಿ ಗಮನಿಸಬೇಕಾದ ವಿಷಯ ಅಂತಂದರೆ, ಈ ವರ್ಷ ಅಂತ್ಯದಲ್ಲಿ ಬಿಹಾರದಲ್ಲಿ ಚುನಾವಣೆ ಇದೆ.
ಹ್ಮ್ ಹ್ಮ್
ಬಿಹಾರ ವಿಧಾನಸಭೆ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಈ ಬಜೆಟ್ನ ಹೆಚ್ಚು ಪ್ರಾಶಸ್ತ್ಯ ಕೊಡಲಾಗಿದೆ.
ಈ ಬಜೆಟ್ ಹೇಳಿದೆ. ಹಾಂ,
ಅದೇ ಥರ ಆಂಧ್ರ ಪ್ರದೇಶಕ್ಕೂ ಬಜೆಟ್ ಘೋಷಣೆಗೂ ಮುಂಚೆನೇ ಹನ್ನೊಂದು ಸಾವಿರ ಕೋಟಿ ವಿಶೇಷ ಪ್ಯಾಕೇಜ್ ಕೊಡಲಾಗಿತ್ತು.
ಹ್ಮ್
ಸೊ ಎಲ್ಲೋ ಒಂದು ಕಡೆ ತನ್ನ ಮಿತ್ರ ಪಕ್ಷಗಳನ್ನ ಹೇಗೆ ತನ್ನತ್ತ ಸೆಳೆದುಕೊಳ್ಬೋದು, ಸಮಾಧಾನ ಪಡಿಸ್ಬೇಕು ಅನ್ನೋದು ನ್ಯಾಕಾಗಿ ಬಿ ಜೆ ಪಿ ಮಾಡ್ತಿದೆ ಅಂತಲೇ ಹೇಳ್ಬೋದು.
ಸಮಾಧಾನ ಪಡಿಸ್ಬೇಕು. ಹಾಂ, ಓಕೆ,
ಯಾಕಂದರೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಭಿನ್ನಾಭಿಪ್ರಾಯಗಳು ಮೂಡುವಂಥದ್ದಾಗ್ಬೋದು ಅಥವಾ ಅದನ್ನು ಜೊತೇಲಿ ಕರ್ಕೊಂಡು ಹೋಗುವಂಥ ಟಾಸ್ಕ್ ಇರುತ್ತೆ.
ಹೌದು.
ಸೊ ಅದನ್ನು ಚೆನ್ನಾಗಿ ಬಿ ಜೆ ಪಿ ನಿಭಾಯಿಸಿದೆ. ಅದೇ ಅದೇ ಸಂದರ್ಭದಲ್ಲಿ ಉಳಿದ ರಾಜ್ಯಗಳಿಗೂ ಹೆಚ್ಚಿನ ಅನುದಾನ ಅಥವಾ ವಿಶೇಷ ಯೋಜನೆಗಳನ್ನ ಕೊಡಬೇಕಾಗಿತ್ತು.
ಹ್ಮ್
ಅದರಲ್ಲಿ ಎಲ್ಲೋ ಮಲತಾಯಿ ಧೋರಣೆನ ಅನುಸರಿಸ್ತಿದೆ ಅನ್ನೋದು ಈ ಬಜೆಟ್ನಲ್ಲಿ ಕಾಣಿಸ್ತದೆ.
ಓಕೆ, ಈಗ ಇನ್ನು ನಾಲ್ಕು ದಿನದಲ್ಲಿ ಡೆಲ್ಲಿ ಎಲೆಕ್ಷನ್ ಕೂಡ ಇದೆ. ಸೊ ಈ ಡೆಲ್ಲಿ ಎಲೆಕ್ಷನ್ ಇರೋದ್ರಿಂದ ಡೆಲ್ಲಿ ಕಡೆ ಏನು ಗಮನ ಕೊಟ್ಟಿಲ್ಲ ಅಂತ ಅಂತೀರಾ? ಕನ್ಸಿಡರ್ ಮಾಡಿಲ್ವಾ? ಅಥವಾ ಈ ಸಲದ ಬಜೆಟು ಡೆಲ್ಲಿ ಎಲೆಕ್ಷನ್ ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತೆ ಬಿಜೆಪಿಗೆ ಅನ್ಸುತ್ತಾ?
ಬಹುಶಃ ಆ ಥರ ಕಾಣಿಸ್ತಿಲ್ಲ. ಯಾಕಂದರೆ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಆ ದೆಹಲಿಯಲ್ಲಿ ಏನಾದರೂ ಕೊಡೋದಕ್ಕೆ ಏನು ಪ್ಲ್ಯಾನ್ ಮಾಡಿಲ್ಲ.
ಹಾಂ, ಓಕೆ.
ಬಟ್ ಒಟ್ಟಾರೆ ಬಿ ಜೆ ಪಿ ಯಾವ ಥರ ತನ್ನ ಮಿತ್ರ ಪಕ್ಷಗಳು ಅಥವಾ ತಾನು ಆಡಳಿತ ಇರುವಂಥ ರಾಜ್ಯಗಳಿಗೆ ಪ್ರಾಶಸ್ತ್ಯ ಕೊಡ್ತಿದೆ ಅನ್ನೋದು ನೋಡಿ ಬಹುಶಃ ಅಲ್ಲಿನ ಮತದಾನದ ಮೇಲೆ ಸಣ್ಣ ಪ್ರಭಾವ ಬೀರೋ ಸಾಧ್ಯತೆ ಅಂತೂ ಇದೆ.
ಹ್ಮ್
ಯಾಕಂದರೆ ಡಬಲ್ ಇಂಜಿನ್ ಅಂತ ಏನು ಹೇಳ್ಕೊಂಬರ್ತಿತ್ತು, ಆ ಥರ ಇರೋ ರಾಜ್ಯಗಳಿಗೆ ಅದು ಪ್ರಾಶಸ್ತ್ಯ ಕೊಡ್ತಾನೆ ಇದೆ.
ಹ್ಮ್
ಈಗ ಜಾರ್ಖಂಡಲ್ಲಿರ್ಬೋದು, ಅಸ್ಸಾಮಲ್ಲಿರ್ಬೋದು, ಅಲ್ಲಿಗೆ ಒಳ್ಳೊಳ್ಳೆ ಯೋಜನೆಗಳನ್ನ ಕೊಡ್ತಿದೆ.
ಹ್ಮ್ U P. Hmm
ಸೊ ಅದು ಸ್ವಲ್ಪ ಮಟ್ಟಿನ ಪ್ರಭಾವ ಬೀರೋ ಸಾಧ್ಯತೆ ಅಂತೂ ಇದೆ.
okay, thank you.
Thank you.